ಈ ವಿಡಿಯೋದಲ್ಲಿ ನಾನು 4ನೇ ತರಗತಿ ಪರಿಸರ ಅಧ್ಯಯನ ಪಾಠ 1 ಪ್ರಾಣಿ ಪ್ರಪಂಚವನ್ನ ಚರ್ಚಿಸಲಿದ್ದೇನೆ. ನಿನಗೂ ಮತ್ತು ಪ್ರಾಣಿಗಳಿಗೂ ಕಾಣುವ ಹೋಲಿಕೆಗಳನ್ನ ಗುರುತಿಸಿ ಬರೆ ಅಂತ ಕೇಳ್ಯಾರ. ನಿನಗೂ ಅಂದ್ರ ನೀವೀಗ ಏನೇನು ಮೊದಲನೇದಾಗಿ ನೋಡೋದಾದ್ರ ಉಸಿರಾಟ, 2 ಆಹಾರ ಸೇವನೆ, ವಿಸರ್ಜನೆ. ನೀನು ಉಸಿರಾಟ ಮಾಡ್ತಿ, ಆಹಾರ ಸೇವನೆ ಮಾಡ್ತಿ, ವಿಸರ್ಜನೆ ಮಾಡ್ತಿ. ಪ್ರಾಣಿಗಳೂ ಸಹ ಉಸಿರಾಟ, ಆಹಾರ ಸೇವನೆ ಮತ್ತು ವಿಸರ್ಜನೆ ಮಾಡುತ್ತವೆ. ಇನ್ನು ಇಲ್ಲಿ ಚಿತ್ರ ಕೊಟ್ಟರು ನೋಡ್ರಿ, ಇಲ್ಲಿ ವಿದ್ಯಾರ್ಥಿಗಳು ಅದಾರ, ನೆಕ್ಸ್ಟ್ ಇಲ್ಲಿ ಪ್ರಾಣಿಗಳು ಅದಾರ. ಪ್ರಾಣಿಗಳು ಮತ್ತು ವಿದ್ಯಾರ್ಥಿಗಳು. ಮೇಲಿನ ಚಿತ್ರಗಳನ್ನ ನೋಡು, ನಿನ್ನ ಹಾಗೂ ಹಸುವಿನ ನಡುವೆ ಕಾಣುವ ವ್ಯತ್ಯಾಸಗಳನ್ನ ಗುರುತಿಸು ಅಂತ ಹೇಳ. ಈಗ ನೀನು ಗಮನಿಸಿದ ವ್ಯತ್ಯಾಸಗಳನ್ನ ಈ ಕೆಳಗಿನ ಪಟ್ಟಿಯಲ್ಲಿ ಬರೆ. ಇಲ್ಲಿ ನೋಡ್ರಿ, ಯಾವ್ಯಾವ ವ್ಯತ್ಯಾಸ ಹೇಳಿವಿ ಅಂತಂದ್ರ, ನಾನು ಮತ್ತ ಹಸು. ನಾನು ಅಂದಲೇ ಮಾತನಾಡುತ್ತೇನೆ, ಹಸು ಮಾತನಾಡುವುದಿಲ್ಲ. ನನಗೆ 2 ಕಾಲುಗಳಿವೆ ಅಂದ್ರ ನಾನು ಅಂತ ನೀವು 2 ಕಾಲುಗಳಿವೆ, ಹಸುವಿಗೆ 4 ಕಾಲುಗಳಿವೆ. 2 ಕೈಗಳಿವೆ, ಹಸುವಿಗೆ ಕೈಗಳು ಇಲ್ಲ. ನಾನು ಅಂದಲೇ ಬೇಯಿಸಿದ ಆಹಾರ ಸೇವನೆ ಮಾಡುತ್ತೇನೆ, ಹಸು ಏನ್ ಮಾಡುತ್ತಾ? ಹುಲ್ಲು ಸೇವನೆ ಮಾಡುತ್ತಾ. ನಾನು ಮಿಶ್ರಹಾರಿ ಅಂದ್ರ ಸಸ್ಯವನ್ನು ಮತ್ತು ಮಾಂಸವನ್ನು ಸೇವನೆ ಮಾಡುತ್ತೇನೆ, ಆದ್ದರಿಂದ ಮಿಶ್ರಹಾರಿ. ಹಸು ಏನೈತಿ? ಸಸ್ಯಹಾರಿ, ಹುಲ್ಲನ್ನ ಮಾತ್ರ ತಿನ್ನುತ್ತ. ಮನೆಯಲ್ಲಿ ವಾಸ ಮಾಡುತ್ತೇನೆ, ಹಸು ಏನಾಗುತ್ತ? ದನದ ಕೊಟ್ಟಿಗೆಯಲ್ಲಿ ವಾಸ ಮಾಡುತ್ತದೆ. ಇನ್ನ 4ನೇ ತರಗತಿಯ ವನಜ ಬಲು ಚೂಟಿ. ಶಿಕ್ಷಕರೊಡನೆ ಹೊರ ಸಂಚಾರಕ್ಕೆ ಹೋದಾಗ ಕಂಡು ಬಂದ ಪ್ರಾಣಿಗಳ ಒಂದು ಪಟ್ಟಿಯನ್ನ ಮಾಡಿದ್ದಾಳೆ. ಆದರೆ ಪ್ರಾಣಿಗಳ ಗಾತ್ರ, ಬಣ್ಣ, ಆಹಾರ, ವಾಸಸ್ಥಳವನ್ನ ಬರೆಯಲು ಮರೆತಿದ್ದಾಳೆ. ಅವುಗಳನ್ನ ನೀನು ಬರೆ ಅಂತ ಹೇಳಾರ. ಇಲ್ಲಿ ನೋಡ್ರಿ, ಪ್ರಾಣಿ ಹೆಸರು, ಗಾತ್ರ, ಬಣ್ಣ, ಆಹಾರ, ವಾಸಸ್ಥಳ. ಹಸುವನ್ನ ತಗೊಂಡ್ರ ಹಸು ಗಾತ್ರದಲ್ಲಿ ದೊಡ್ಡದಿರುತ್ತ, ಕಪ್ಪು ಇರುತ್ತ, ಬಿಳಿ ಇರುತ್ತ, ಬೂದು ಬಣ್ಣ ಇರುತ್ತ, ಬೇಕಾದ ಬಣ್ಣ ಇರುತ್ತ. ನಾವು ಒಂದ್ ತಗೊಂಡಿವಿ ಕಪ್ಪು. ಆಹಾರ ಹುಲ್ಲನ್ನ ತಿನ್ನುತ್ತಾ, ವಾಸ ಕೊಟ್ಟಿಗೆಯಲ್ಲಿ. ಮೀನು ಗಾತ್ರದಲ್ಲಿ ಚಿಕ್ಕದು ದೊಡ್ಡದು ಇರುತ್ತ, ಚಿಕ್ಕದು ಇರುತ್ತ. ನಾವು ಚಿಕ್ಕದಂತ ತಗೊಂಡಿವಿ. ಬಣ್ಣ ಕಪ್ಪು. ಇದು ಕೀಟ, ಚಿಕ್ಕ ಚಿಕ್ಕ ಮೀನುಗಳನ್ನ ತಿನ್ನುತ್ತಾ. ಎಲ್ಲಿ ವಾಸ ಮಾಡುತ್ತಾ ಅಂದ್ರ ನೀರಿನಲ್ಲಿ ವಾಸ ಮಾಡುತ್ತಾ. ವಾಸ ನೀರಿನಲ್ಲಿ. ಕೊಕ್ಕರೆ ಗಾತ್ರದಲ್ಲಿ ಚಿಕ್ಕದು, ಬಣ್ಣ ಬಿಳಿ, ಆಹಾರ ಕೀಟವನ್ನ ತಿನ್ನುತ್ತಾ, ವಾಸಸ್ಥಳ ನೀರಿನಲ್ಲಿ ಇರುತ್ತ, ನೆಲದಲ್ಲಿ ಇರುತ್ತ. ಇನ್ನ ಚಿಟ್ಟೆ ಗಾತ್ರದಲ್ಲಿ ಚಿಕ್ಕದು, ಬಣ್ಣ ಹಳದಿ, ಆಹಾರ ಕೀಟವನ್ನ ತಿನ್ನುತ್ತಾ, ಹೂವನ್ನ ತಿನ್ನುತ್ತಾ, ವಾಸಸ್ಥಳ ಗಿಡದಲ್ಲಿ ಇರುತ್ತ ಮತ್ತು ಹೂವಿನಲ್ಲಿ ವಾಸ ಮಾಡುತ್ತ. ಕೋತಿ ಗಾತ್ರದಲ್ಲಿ ಚಿಕ್ಕದು, ಬಣ್ಣ ಕಪ್ಪು, ಕೆಂಪು ಬಣ್ಣ, ಕೆಂಪು ಮಂಗ್ಯ ಅಂತ ಹೇಳ್ತಾರಲ್ಲ, ಕೆಂಪು ಬಣ್ಣನೂ ಇರುತ್ತ. ಆಹಾರ ಹಣ್ಣನ್ನ ತಿನ್ನುತ್ತಾ, ವಾಸಸ್ಥಳ ಮರದ ಮೇಲೆ ವಾಸ ಮಾಡುತ್ತ. ಕೋತಿ ಖ್ಯಾತ ಗಾತ್ರದಲ್ಲಿ ಚಿಕ್ಕದು, ಬಣ್ಣ ಕೆಂಪು ಇರುತ್ತ, ಆಹಾರ ಕೀಟವನ್ನ ತಿನ್ನುತ್ತ, ವಾಸಸ್ಥಳ ಮರ, ಓತಿ ಖ್ಯಾತ. ಈಗ ನೆಕ್ಸ್ಟ್ ಏಳನೇದ್ ನೋಡೋದಾದ್ರ ಮೊಲ. ಮೊಲನ್ನ ನೋಡಿರ್ತೀರಿ ನೀವು. ಗಾತ್ರದಲ್ಲಿ ಚಿಕ್ಕದು, ಬಣ್ಣ ಬಿಳಿ ಇರುತ್ತ. ಇದು ಗಜ್ರಿ ಬಹಳ ಇಷ್ಟ, ಗಜ್ರಿಯನ್ನ ತಿನ್ನುತ್ತ, ವಾಸಸ್ಥಳ ನೆಲ. ಮಿಡತೆ ಗಾತ್ರದಲ್ಲಿ ಚಿಕ್ಕದು, ಬಣ್ಣ ಹಸಿರಾಗಿರುತ್ತ, ಆಹಾರ ಕಾಳುಗಳನ್ನ ತಿನ್ನುತ್ತ, ವಾಸಸ್ಥಳ ಗಿಡದೊಳಗ ವಾಸ ಮಾಡುತ್ತ. ಆಮೆ ಗಾತ್ರದಲ್ಲಿ ಚಿಕ್ಕದು, ಬಣ್ಣ ಕಪ್ಪು ಇರುತ್ತ, ಆಹಾರ ಕಾಳನ್ನು ತಿನ್ನುತ್ತ. ಬಣ್ಣ ಆಮೇಲೆ ನೋಡ್ತಾ ಇದ್ವಲ್ಲ, ಚಿಕ್ಕದು, ಬಣ್ಣ ಕಪ್ಪು, ಕೀಟಗಳನ್ನ ತಿನ್ನುತ್ತಾ, ನೀರು ಮತ್ತು ನೆಲದ ಮೇಲೆ ವಾಸ ಮಾಡುತ್ತಾ. ಬಾವಲಿ ಗಾತ್ರದಲ್ಲಿ ಚಿಕ್ಕದು, ಬಣ್ಣ ಕಪ್ಪಾಗಿರುತ್ತಾ, ಕಾಳುಗಳನ್ನ ತಿನ್ನುತ್ತಾ, ಮರದ ಮೇಲೆ ವಾಸ ಮಾಡುತ್ತಾ ಬಾವಲಿ. ಈಗ ಬಿಟ್ಟ ಜಾಗವನ್ನ ತುಂಬು ಅಂತ ಹೇಳ. ಮೀನಿನಂತೆಯೇ ಕೆಲವು ಪ್ರಾಣಿಗಳು ನೀರಿನಲ್ಲಿ ವಾಸಿಸುತ್ತವೆ. ಬಿಟ್ಟ ಜಾಗದಲ್ಲಿ ಏನ್ ತುಂಬಬೇಕು? ನೀರು ಅಂತ ತುಂಬಬೇಕು. ಕೋತಿ, ಹಕ್ಕಿ, ಕೀಟಗಳು ಮರದಲ್ಲಿ ವಾಸಿಸುತ್ತವೆ. ಎಲ್ಲಿ ವಾಸ ಮಾಡ್ತವು? ಮರದಲ್ಲಿ. ಇನ್ ಮತ್ ನೋಡೋದಾದ್ರ ನೆಲದ ಮೇಲೆ ಹಸು ಮತ್ತು ನಾಯಿ ಮುಂತಾದ ಪ್ರಾಣಿಗಳು ವಾಸಿಸುತ್ತವೆ.
ನೆಕ್ಸ್ಟ್, ವಿವಿಧ ಪ್ರಾಣಿಗಳು ವಿವಿಧ ಬಗೆಯ ಆಹಾರಗಳನ್ನ ತಿನ್ನುತ್ತವೆ. ಇಲ್ಲಿ ನೋಡ್ರಿ, ಸಸ್ಯಗಳಿಂದ ಬರುವ ಹುಲ್ಲು, ಎಲೆ ಮುಂತಾದ ಉತ್ಪನ್ನಗಳನ್ನ ತಿನ್ನುವ ಪ್ರಾಣಿಗಳು ಸಸ್ಯಾಹಾರಿ ಪ್ರಾಣಿಗಳು. ಪ್ರಾಣಿಗಳಿಂದ ದೊರೆಯುವ ಮಾಂಸ, ಮೊಟ್ಟೆ ಇತ್ಯಾದಿ ಉತ್ಪನ್ನಗಳನ್ನ ತಿನ್ನುವ ಪ್ರಾಣಿಗಳು ಮಾಂಸಾಹಾರಿ. ಸಸ್ಯ ಹಾಗೂ ಪ್ರಾಣಿ ಎರಡರಿಂದಲೂ ಬರುವ ಉತ್ಪನ್ನಗಳನ್ನ ತಿನ್ನುವ ಪ್ರಾಣಿಗಳು ಮಿಶ್ರಹಾರಿ. ಈಗ ನಿನ್ನ ಸುತ್ತಲೂ ಕಂಡುಬರುವ ವಿವಿಧ ಪ್ರಾಣಿಗಳ ಗಾತ್ರವನ್ನ ಗಮನಿಸು. ನಿನ್ನ ಮನೆಯ ಅಂಗಳದಲ್ಲಿ ಸ್ವಲ್ಪ ಕಾಳುಗಳನ್ನ ಹರಡು. ಸ್ವಲ್ಪ ದೂರದಲ್ಲಿ ಕುಳಿತು ಗಮನಿಸು. ಕಾಳು ತಿನ್ನಲು ಬರುವ ಹಕ್ಕಿ, ಕೀಟಗಳ ಆಕಾರ ಗಾತ್ರವನ್ನ ಗಮನಿಸು. ಇದನ್ನ ಮಾಡ್ರಿ, ಚಟುವಟಿಕೆ ನೋಡ್ರಿ, ಚೆನ್ನಾಗೈತಿ. ಕುಂತು ಅವುಗಳ ಆಕಾರ, ಗಾತ್ರ, ಬಣ್ಣ ಇವನ್ನೆಲ್ಲ ನೋಡ್ರಿ. ಇನ್ನು ಪ್ರಶ್ನೆ ಕೊಟ್ರು ನೋಡ್ರಿ, ಮನೆಯಲ್ಲಿ ಬಳಸುವ ಹಾಲು ಯಾವ ಪ್ರಾಣಿಗಳಿಂದ ದೊರೆಯುತ್ತದೆ? ಮನೆಯಲ್ಲಿ ನಾವು ಹಸುವಿನ ಹಾಲು ಇಲ್ಲ ಎಮ್ಮೆ ಹಾಲನ್ನ ಬಳಸ್ತೀವಿ, ಅದಕ್ಕ ಹಸು ಅಥವಾ ಎಮ್ಮೆ. ನಿನ್ನ ಮನೆಯಲ್ಲಿ ಬಳಸುವ ಆಹಾರ ವಸ್ತುಗಳನ್ನ ಪಟ್ಟಿ ಮಾಡು. ಪ್ರಾಣಿಗಳಿಂದ ದೊರೆಯುವ ವಸ್ತುಗಳಿಗೆ ವೃತ್ತ ಹಾಕು ಅಂತ ಹೇಳ. ಇಲ್ಲಿ ನೋಡ್ರಿ, ಅಕ್ಕಿ, ರಾಗಿ, ಜೋಳ, ಹಾಲು. ಹಾಲು ಪ್ರಾಣಿಗಳಿಂದ ದೊರೆಯುತ್ತಾ? ಹಾಲು ಪ್ರಾಣಿಗಳಿಂದ ದೊರೆಯುತ್ತಾ? ಇದಕ್ಕ ವೃತ್ತ ಹಾಕ್ರಿ. ನೆಕ್ಸ್ಟ್, ಮೊಸರು ಪ್ರಾಣಿಗಳಿಂದ ದೊರೆಯುತ್ತಾ? ಇದಕ್ಕೆ ವೃತ್ತ ಹಾಕ್ರಿ. ಈ ತರ. ಮಜ್ಜಿಗೆನೂ ಪ್ರಾಣಿಯಿಂದ ದೊರೆಯುತ್ತಾ? ಇದಕ್ಕೆ ವೃತ್ತ ಹಾಕ್ರಿ. ಮಜ್ಜಿಗೆ. ಬೆಣ್ಣೆ ಪ್ರಾಣಿಯಿಂದ ದೊರೆಯುತ್ತಾ? ತುಪ್ಪ ಪ್ರಾಣಿಯಿಂದ ದೊರೆಯುತ್ತಾ? ಹೆಸರು ಕಾಳು ತರಕಾರಿಗಳು ಸಸ್ಯಗಳಿಂದ ದೊರೆಯುತ್ತವು, ಅವಕ್ಕೇನ್ ಬೇಡ. ಪ್ರಾಣಿಗಳಿಂದ ನಮಗಾಗುವ 5 ಅನುಕೂಲಗಳನ್ನ ಬರೇ ಅಂತ ಹೇಳ್ಯಾರ ನೋಡ್ರಿ. ಅನುಕೂಲಗಳು ಒಂದನೇದ್ದು, ಆಹಾರಕ್ಕಾಗಿ ಪ್ರಾಣಿಗಳನ್ನ ಬಳಸಲಾಗುತ್ತದೆ. ಉದಾಹರಣೆ ಚಿಕನ್, ಮಟನ್ ಈ ತರ ತಿಂತೀವಲ್ಲ, ಇವೆಲ್ಲ ಆಹಾರಕ್ಕಾಗಿ ಉಪಯೋಗಿಸುವ ಪ್ರಾಣಿಗಳಾಗಿವೆ. ಇನ್ನು ಹಾಲಿಗಾಗಿ ಪ್ರಾಣಿಗಳು ಅನುಕೂಲವಾಗಿವೆ. ಉದಾಹರಣೆ ಹಸು, ಎಮ್ಮೆ, ಆಡು, ಮೇಕೆ ಅಂತ ಹೇಳ್ತಾರ ಅದಕ್ಕ, ಇವೆಲ್ಲ. ಮೂರನೇದ್ದು ಅಲಂಕಾರಕ್ಕಾಗಿ. ಉದಾಹರಣೆ ನವಿಲು, ನವಿಲಿನ ಗರಿ ಅಲಂಕಾರಕ್ಕಾಗಿ ಬಳಸ್ತಾರ. ನವಿಲಿನ ಗರಿಯನ್ನ ಡೆಕೋರೇಷನ್ ನಲ್ಲಿ ಬಳಸ್ತಾರ.
ಇನ್ ನಾಲ್ಕನೇದ್ದು ಬಟ್ಟೆ ತಯಾರಿಸಲು. ಉದಾಹರಣೆ ರೇಷ್ಮೆ ಹುಳು ಮತ್ತ ಕುರಿಯ ಉಣ್ಣೆಯನ್ನ ಸ್ವೆಟರ್ ತಯಾರು ಮಾಡಕ್ ಬಳಸ್ತಾರ. ಐದನೇದ್ದು ಸಾರಿಗೆ ಮಾಡಲು ಅನುಕೂಲವಾಗಿವೆ. ಪ್ರಾಣಿಗಳು ಸಾರಿಗೆ ಮಾಡಲು ಬಳಸ್ತಾರ. ಉದಾಹರಣೆ ಕುದುರೆ. ಹಿಂದಿನ ಕಾಲದಲ್ಲಿ ಕತ್ತೆಯ ಮೈ ಮೇಲೆ ಬಟ್ಟೆಯನ್ನ ತೆಗೆದುಕೊಂಡು ಹೋಗ್ತಾ ಇದ್ರು, ಮತ್ತ ಸಾರಿಗೆಗಾಗಿ ಕತ್ತೆಯನ್ನ ಬಳಸ್ತಾ ಇದ್ರು. ಈ ತರ. ಇನ್ ನೋಡ್ರಿ, ಇಲ್ಲೊಂದಿಷ್ಟು ಪ್ರಾಣಿಗಳನ್ನ ಕೊಟ್ಟರ ಅವುಗಳ ಉಪಯೋಗ ಏನು ಅನ್ನೋದನ್ನ ಬರಿಬೇಕು. ಇಲ್ಲೇ ಹರಡುವುದು ಅಂತ ಬರುತ್ತಾ, ಕಾಳು ಹರಡುವುದು, ಬೀಜ ಹರಡುವುದು, ಬೀಜ ಸೀಡ್ಸ್ ಸ್ಪ್ರೆಡ್ಡಿಂಗ್ ಅಂತಾರ ಅದಕ್ಕ, ಬೀಜ ಹರಡುವುದು. ಗಿಳಿ ಏನ್ ಮಾಡಕುಂತೈತಿ? ಹಣ್ಣು ತಿಂದು ಬೀಜವನ್ನ ಕೆಳಗ್ ಬಿಸಾಕತ್ತ ಅಥವಾ ಬೇರೆ ಕಡೆ ಹೋಗಿ ತಿನ್ನತ್ತ. ಅದರಿಂದ ಬೀಜ ಅಲ್ಲೇ ಬೀಜ ಬಿದ್ದು ಅಲ್ಲಿ ಬೇರೆ ಒಂದ್ ಸಸ್ಯ ಬೆಳೆಯುತ್ತ. ಇನ್ನ ಜೇನುತುಪ್ಪವನ್ನ ಕೊಡುತ್ತ. ಕುದುರೆ ಸವಾರಿ ಮಾಡಲು, ಎತ್ತು ಉಳುಮೆ ಮಾಡಲು, ಮೀನು ಮಾಂಸಕ್ಕಾಗಿ ಉಪಯೋಗ ಆಗುತ್ತ, ಆಕಳು ಹಾಲಿಗಾಗಿ ಉಪಯೋಗ ಆಗುತ್ತ. ಇನ್ನು ಕುರಿಯಿಂದ ಬಟ್ಟೆ ತಯಾರು ಮಾಡ್ತಾರ, ಸ್ವೆಟರ್ ತಯಾರು ಮಾಡ್ತಾರ ಅಂತ ಹೇಳ್ತಲ್ಲ, ಕುರಿ ಉಣ್ಣೆಯಿಂದ ಬಟ್ಟೆಯನ್ನ ತಯಾರು ಮಾಡ್ತಾರ. ಮತ್ತ ಅದರ ಚರ್ಮದಿಂದ ತಬಲಾ ಅವನಿವನ್ನ ತಬಲಾ ವಾದ್ಯಗಳನ್ನ ತಯಾರು ಮಾಡ್ತಾರ. ನಾಯಿ ಕಾವಲು ಕಾಯಕ್ ಉಪಯೋಗ ಆಗೈತಿ. ಈ ತರ ಉಪಯೋಗಗಳು. ಪ್ರಾಣಿಗಳಿಂದ ನಮಗೆ ಆಗುವ ಉಪಯೋಗಗಳನ್ನ ಮೇಲಿನ ಚಿತ್ರದಲ್ಲಿ ತೋರಿಸಿದೆ. ಕೊಟ್ಟಿರುವ ಖಾಲಿ ಜಾಗದಲ್ಲಿ ಸಂಬಂಧಿಸಿದ ಉಪಯೋಗಗಳನ್ನ ಬರೆದೀವಿ ನೋಡ್ರಿ. ಅದನ್ನ ಪಾಸ್ ಮಾಡಿ ವಿಡಿಯೋ ನೋಡಿ ಬರೆಯೋದಿದ್ರ ಬರೀರಿ. ನೆಕ್ಸ್ಟ್, ನಿನ್ನ ಮನೆಯಲ್ಲಿ ಪ್ರಾಣಿಗಳನ್ನ ಸಾಕಿದ್ದೀಯಾ? ಅವುಗಳನ್ನ ನೀನು ಹೇಗೆ ನೋಡಿಕೊಳ್ಳುವೆ? ನೋಡ್ರಿ, ಪ್ರಾಣಿಗಳನ್ನ ಪ್ರೀತಿಯಿಂದ ಕರುಣೆಯಿಂದ ಚೆನ್ನಾಗಿ ಆಹಾರ ನೀರು ಕೊಟ್ಟು ನೋಡಿಕೊಳ್ತೀವಿ, ನೋಡಿಕೊಳ್ಳುವೆ ಅಂತ ಬರಿಬೇಕು. ಇನ್ನ ಸತೀಶ್ ಮತ್ತು ಜೋಸೆಫ್ ಸ್ನೇಹಿತರು. ಸತೀಶ್ ಜೋಸೆಫ್ನನ್ನು ನೋಡಲು ಅವನ ಮನೆಗೆ ಬಂದಿದ್ದಾನೆ. ಇಲ್ಲೊಂದು ಸಮಸ್ಯೆ ಇದೆ. ನಾಯಿ ಜೋಸೆಫ್ನ ಮನೆಯನ್ನ ಕಾಯುತ್ತಿದೆ. ನಾಯಿಯಿಂದ ತಪ್ಪಿಸಿಕೊಂಡು ಜೋಸೆಫ್ನ ಮನೆಯನ್ನ ತಲುಪಲು ಸತೀಶನ್ಗೆ ನೀನು ಸಹಾಯ ಮಾಡು. ಆ ಬುಕ್ ತಗೋರಿ, ಕರೆಕ್ಟಾಗಿ ಎಲ್ಲಿಂತ್ರ ಹೋದ್ರೆ ಎಲ್ಲೆಲ್ಲಿ ಹೋಗುತ್ತಾ ಅಂತ. ಇದು ಒಂದು ಒಳ್ಳೆ ಚಟುವಟಿಕೆ, ಈಸಿ ಇದೆ, ಇದನ್ನ ಮಾಡಿ. ಇನ್ನು ಹೊಂದಿಸಿ ಬರೇ ಅಂತ ಹೇಳ್ಯಾರ ನೋಡ್ರಿ. ಉಪಯೋಗ, ಈಗ ಎತ್ತಿನಿಂದ ಏನು ಉಪಯೋಗ ಮಾಡ್ತೀವಿ? ಉಳುಮೆ ಮಾಡ್ತೀವಿ. ಎತ್ತಿನಿಂದ ಉಳುಮೆ. ಎಮ್ಮೆಯಿಂದ ಹಾಲು, ಎಮ್ಮೆಯಿಂದ ಹಾಲು ಸಿಗುತ್ತಾ.
ನೆಕ್ಸ್ಟ್, ಕುರಿಯಿಂದ ಉಣ್ಣೆ ದೊರೆಯುತ್ತ, ಕೋಳಿ ಮೊಟ್ಟೆ, ಕುದುರೆ ಜಟಕಾ ಬಂಡಿಗೆ ಉಪಯೋಗ ಆಗುತ್ತ, ಜೇನುನೊಣ ಜೇನುತುಪ್ಪಕ್ಕ, ಮೀನು ನೀರಿನಲ್ಲಿ ಕೀಟ ತಿಂದು ನೀರಿನ ಶುದ್ಧಿ ಮಾಡುತ್ತ, ರಣಹದ್ದು ಸತ್ತ ಪ್ರಾಣಿ ತಿಂದು ಪರಿಸರದ ಶುದ್ಧಿ ಮಾಡುತ್ತ. ಹಾಕೈತಿ ನೋಡ್ರಿ. ಈಗ ಇಲ್ಲಿ ನಿಮ್ಗೊಂದು ಚಟುವಟಿಕೆ ಇದೆ. ಆನೆಯ ಮುಖವಾಡ ಮಾಡಲು ಇಲ್ಲಿ ಕೆಲವು ಸೂಚನೆಗಳನ್ನ ಕೊಟ್ಟಿದೆ. ನೀವು ಇದನ್ನ ಚಟುವಟಿಕೆ ಮಾಡಿ, ಚೆನ್ನಾಗಿದೆ. ಇನ್ನ ಒಗಟು ಬಿಡಿಸೋದು ನೋಡ್ರಿ. ಒಗಟು ಬಿಡಿಸು. ಬಣ್ಣ ಬಣ್ಣದ ಪುಕ್ಕ ಇದೇ ಹಳ್ಳಿಯ ಗಡಿಯಾರ. ಯಾವುದು ಅಂದ್ರ ಕೋಳಿ. ದೊಡ್ಡೊಟ್ಟೆ ದೊಡ್ಡಣ್ಣನಿಗೆ ಹಿಂದೂ ಬಾಲ ಮುಂದೂ ಬಾಲ ಅಂದ್ರ ಆನೆ. ಸಣ್ಣ ಆಕಾರದ ಸುಕುಮಾರ, ಮೃದುವಾದ ಮೈ, ಉದ್ದನೆಯ ಕಿವಿ, ಕಡ್ಡಿ ಮೀಸೆ, ಟಣ್ಣನೆಯ ಜಿಗಿತ ಅಂದ್ರ ಇಲಿ. ಹತ್ತಲಾರದ ಮರಕ್ಕೆ ಹತ್ತಿದವನು ಜಾಣ, ಅತ್ತಿ ಅಣ್ಣನ್ನ ಮೆತ್ತಿದವನು ನಿಪುಣ. ಅಂದ್ರ ಇದು ಕರಡಿ. ಇದು ಜೇನುತುಪ್ಪಕ್ಕ ಬಹಳ ಆಸೆ ಪಟ್ಟಿರುತ್ತ, ಇದು ಕರಡಿ. ನೆಕ್ಸ್ಟ್, ಹುಲಿಯ ಚಿಕ್ಕಮ್ಮ ಇಲಿಯ ಮುಕ್ಕಮ್ಮ ಅಂದ್ರ ಬೆಕ್ಕು. ನಿನಗಿದು ಗೊತ್ತೇ? ಇದನ್ನ ನೋಡ್ರಿ ಒಂದ್ ಸ್ವಲ್ಪ. ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ. ಕಡಿಮೆಯಾಗುತ್ತಿರುವ ಹುಲಿಗಳನ್ನ ರಕ್ಷಿಸಲು ಭಾರತ ಸರ್ಕಾರವು ಹಮ್ಮಿಕೊಂಡಿರುವ ಯೋಜನೆಯೇ ಹುಲಿ ಯೋಜನೆ. ಪ್ರಾಣಿ ಪ್ರಪಂಚಗಳಲ್ಲಿ ಕೀಟಗಳ ಸಂಖ್ಯೆ ಅತಿ ಹೆಚ್ಚು. ನೋಡ್ರಿ, ಇನ್ನೊಂದು ಅದ್ಭುತವಾಗಿರೋದು, ಚಿರತೆ ಗಂಟೆಗೆ 100 ಕಿಲೋಮೀಟರ್ ವೇಗದಲ್ಲಿ ಓಡುತ್ತದೆ. ನೆಕ್ಸ್ಟ್, 33 ಮೀಟರ್ನಷ್ಟು ಉದ್ದವಿರುವ ನೀಲಿ ತಿಮಿಂಗಲ ಪ್ರಾಣಿಗಳಲ್ಲೇ ಅತಿ ದೊಡ್ಡದು. 33 ಮೀಟರ್ ಉದ್ದ ಇರುತ್ತಂದ್ರ, ಅಂದ್ರ ನಾವು 100 ಸೆಂಟಿಮೀಟರ್ ಅಂತಂದ್ರ 1 ಮೀಟರ್ ಅಂತ ಹೇಳ್ತೀವಿ, ಅದು 33 ಮೀಟರ್ ಐತಿ, ಬಹಳ ದೊಡ್ಡದಾತು. ಎಲೆ, ಕೀಟ, ಊಸರವಳ್ಳಿ ಅಂತಹ ಕೆಲವು ಪ್ರಾಣಿಗಳು ಶತ್ರುಗಳಿಂದ ತಪ್ಪಿಸಿಕೊಳ್ಳಲು ತಾವಿರುವ ಹಿನ್ನೆಲೆಯ ಬಣ್ಣ ಸೆಳೆಯುತ್ತವೆ. ಅಂದ್ರ ಬಣ್ಣ ಚೇಂಜ್ ಮಾಡುತ್ತವ. ಎಲೆ, ಕೀಟ, ಉಸುರುವಳ್ಳಿ. ಉಸುರುವಳ್ಳಿ ಯಾರ ಪದೇ ಪದೇ ಮಾತಾಡಿದ್ದನ್ನ ಬೇರೆ ಬೇರೆ ಆಡ್ತಾ ಇದ್ರ ಉಸುರುವಳ್ಳಿ ತರ ಬಣ್ಣ ಬದಲಾಯಿಸ್ತಾನಲ್ಲಿವಾ ಅಂತ ಹೇಳ್ತಿರ್ತಾರ ನೋಡ್ರಿ. ಅದಕ್ಕಾಗಿ ಹೇಳೋದು ಬಣ್ಣ ಬದಲಾಯಿಸ್ತವು ಅಂತ. ಶತ್ರುಗಳಿಂದ ತಪ್ಪಿಸ್ಕೊಳ್ಳಲ್ಲ ಹಂಗ್ ಮಾಡ್ತಾವು. ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ಅಧ್ಯಾಯ ಸವಿಜೇನನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.